ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜುಲೈ 25 ಗುರುವಾರದ ಒಂದು vlog. ಸ್ನೇಹಿತರೆ, ಬೆಳಿಗ್ಗೆ 7 ಗಂಟೆಗೆ ಇಟ್ಟಿಗೆ ಲೋಡ್ ಕೂಡ ಬಂದಿದೆ. ಸ್ನೇಹಿತರೆ, ಎಂದಿನಂತೆ ನಾವು ಬಂದು ಕ್ಯೂರಿಂಗನ್ನು ಮಾಡ್ತಾ ಇದ್ದೀವಿ. ನೀವು ಹೋದ ವ್ಲಾಗ್ನಲ್ಲಿ ನೋಡಿದ ಹಾಗೆ ಸುತ್ತ ಕೈಪಿಡಿಯನ್ನು ಕಟ್ಟಿದ್ದಾರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇವತ್ತು ಬಿಸಿಲು ಕೂಡ ಬಂದಿದೆ.
ಸರ್ ಯೂಟ್ಯೂಬ್ ಚಾನಲ್ ಹಾಕಕ್ಕೆ ಯಾವ ಎಲ್ಲ ಬಿಡಲ್ಲ.
ಸ್ನೇಹಿತರೆ, ಎಂದಿನಂತೆ ಕೆಲಸದವರು ಕೂಡ ಬಂದಿದ್ರು. ಅಂದರೆ 3 ಜನ ಬಂದಿದ್ರು. ಒಬ್ಬರು ಡಸ್ಟನ್ನು ಮೇಲ್ಗಡೆ ಶಿಫ್ಟ್ ಮಾಡ್ಕೋತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಇನ್ನಿಬ್ಬರು ಇಟ್ಟಿಗೆಗಳನ್ನು ಮೇಲೆಗೆ ಶಿಫ್ಟ್ ಮಾಡ್ಕೋತಾ ಇದ್ದಾರೆ.
ಹೊಡೆಯ ಹಾಕ್ಬಿಡ್ತೀನಿ ಆಮೇಲೆ ವೆಂಕಟೇಶಣ್ಣ ನೋಡಿ ಬಿಡ. ಹ್ಞೂ ಹೊಡಿ, ಅಲ್ಲಿ ಹೊಡಿತಾನೆ.
ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜುಲೈ 26 ಶುಕ್ರವಾರದ ಒಂದು vlog. ಸ್ನೇಹಿತರೆ, ಗುರುವಾರ ಬಂದಿದ್ದಂಥ ಇಟ್ಟಿಗೆ ಲೋಡನ್ನು ಕೆಲಸಗಾರರು ಮೇಲ್ಗಡೆಗೆ ಶಿಫ್ಟ್ ಮಾಡ್ಕೊಂಡಿದ್ರು. ಸೊ ಇವತ್ತು ಕೂಡ ಇನ್ನೊಂದು ಲೋಡ್ ಬಂದಿದೆ. ಸ್ನೇಹಿತರೆ, ಇವತ್ತೇನು ಕೆಲ್ಸದವ್ರು ಬರಲಿಲ್ಲ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜುಲೈ 27 ಶನಿವಾರದ ಒಂದು vlog. ಸೊ ನಾವು ಎಂದಿನಂತೆ ಬಂದು ಕ್ಯೂರಿಂಗನ್ನು ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಎಂದಿನಂತೆ ಕೆಲಸದವರು ಕೂಡ ಬಂದರು. ಸೊ ಮೇಲ್ಗಡೆ ರೂಮನ್ನು ಇವತ್ತು ಕಟ್ಟಡ ಕೂಡ ಮಾಡ್ತಾರೆ.
ಇಲ್ಲಿ ಎರಡೈತಣ್ಣ? ಇಲ್ಲ, ಒಂದೈತೆ.
ಏ ನೇರ ಬರಲೇ, ಗಾಡಿ ಬರ್ತದೆ, ನೇರ ಬಾ. ಅಲ್ಲಿ ಹೋದ್ನಾ ಮಧು ರಮೇಶ ಅಲ್ಲಿ ಅಂತ ನಿಂತಿಸಿದ ಮೇಲೆ ಒಳಗಡ್ತಿದಾರಾ?
ಸ್ನೇಹಿತರೆ, ಮೇಲ್ಗಡೆ ರೂಮ್ಗೆ ಕಿಟಕಿಯನ್ನ ತಗೊಂಡೋಗ್ತಾ ಇದ್ದಾರೆ.
ಹಂಗೆ ಹೋದಾಯ್ತು. ಬಾಯ್ದಕ್ಕೆ ಸರಿ ಐತಲ್ಲ? ಹಾಂ. ಏನು? 9 ಅಡಿ. ಹ್ಞೂ.
ಅಲ್ಲೇನು ಬೇಕಾಗಿಲ್ಲ, ಫುಲ್ ಹೋಗ್ಬಿಡಿ. ಅದು ನಾನು ಅದು ಅದು ಬೇಕಾಗಿಲ್ಲ ಮೇಸ್ತ್ರಿ. ಹಾಂ, ಅಲ್ಲಿ ಚೌಕಟ್ ನಿಲ್ಸೋದು, ಅಲ್ಲಿ ಕಿಟಕಿ ಚೌಕಟ್ ನಿಲ್ಸೋದು. ಹಾಂ, ಫುಲ್ ಎಲ್ಲ ಓಪನ್, ಅದೇನು ಬೇಡ, ಫುಲ್ ಓಪನ್ ಅದು. ಒಳಗೆ ಒಳಗೆ ಒಳಗೆ.
ಸ್ನೇಹಿತರೆ, ಮೇಲ್ಗಡೆ ಒಂದು ರೂಮು ಮತ್ತು ಟಾಯ್ಲೆಟು ಮತ್ತು ಒಂದು ಸ್ವಲ್ಪ ಪ್ಯಾಸೇಜ್ ಕೂಡ ಬರುತ್ತೆ. ಸೊ ನಮ್ಮ ಕಂಪ್ಲೀಟ್ ಬ್ಲಾಗ್ಸ್ಗಳನ್ನ ನೀವು ನೋಡ್ತಾ ಇದ್ರೆ ನಿಮಗೆ ಕ್ಲಾರಿಫೈ ಆಗುತ್ತೆ.
ಹ್ಞೂ ಹಾಂ ಹಾಂ, ನಾನು ಹಂಗೆ ಮಾಡ್ಕೊಂಡು ಪ್ಯಾಸೇಜ್ ಇದೆಲ್ಲ ನಾನು ಹಂಗೆ ಹೇಳಿದ್ದು. ನೀವು ಮೇಸ್ತ್ರಿ ಮಾಡ್ದಂಗೆ ಇದು ಟೈಮ್ ನಾಲ್ಕು ಈಗ ಫುಲ್ ಗೋಡೆ ಇದೆ. ಅವಾಗ ಇಲ್ಲಿ ಚೌಕಟ್ ಕುಣ್ಸಿ, ಅಲ್ಲಿ ಕಿಟಕಿ ಕುಣ್ಸ್ಕೊಳ್ಳಿ, ಸೇಮ್ ಅಂತಿರ್ತಾವೆ.
ತೋರಿಸ್ತಾರೆ ಒಯ್ಯದೇನ ನಿನ್ನೆ.
ಅವ್ರು ಹಂಗೆ ಹೋಗಿರ್ಬೇಕು.
ಸ್ನೇಹಿತರೆ, ಇಷ್ಟಾಗಿತ್ತು ಶನಿವಾರದ ಕಟ್ಟಡದ ಕೆಲಸ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಆಗಸ್ಟ್ 10 ಮೊದಲನೇ ಶ್ರಾವಣ ಶನಿವಾರ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು 5:30 ಸಂಜೆ. ಸ್ನೇಹಿತರೆ, ನಮ್ಮ ಗ್ರಾಮ ದೇವತೆ ಅಂಚೆದಮ್ಮನವರ ದೇವಸ್ಥಾನದ ಅರ್ಚಕರಾದ ಶ್ರೀ ಆನಂದ್ ಮೂರ್ತಿಯವರು ಶ್ರೀ ಶನೇಶ್ವರ ಸ್ವಾಮಿಯವರ ಫೋಟೋಗೆ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಸ್ನೇಹಿತರೆ, ಇವತ್ತು ಶ್ರೀ ಶನೇಶ್ವರ ಸ್ವಾಮಿಯ ಪೂಜೆಯನ್ನ ಇಟ್ಕೊಂಡಿದ್ದಾರೆ ಮತ್ತು ಅನ್ನ ಸಂತರ್ಪಣೆಯನ್ನು ಕೂಡ ಇಟ್ಕೊಂಡಿದ್ದಾರೆ.
ನೀವು ಹೊಲ್ತಾಗಿದ್ದೀರಿಯಾ? ಹಾಂ ಹಾಂ,
ಬನ್ನಿ, ನಿಮ್ಮ ಪಾಡಿಗೆ ಬನ್ನಿ.
ಸರಿ ಆಯ್ತು, ಒಳಕ್ಕೆ ಹಾಕ್ಸ್ಬಿಡಿ.
ಆಯ್ತದ.
ಅವ್ರಿಗೆ ಒಂದು 2000 ಕಾಸು ಕೊಡಕ್ಕೆ ಹೇಳಿ ಅಣ್ಣ. ನಮ್ಮ ಮಾವನ್ಗೆ ಒಂಚೂರು ನಮ್ಮ ಅತ್ತಿಗೆ ಹೇಳ್ಬಿಡಿ, ಒಂದು 2000 ಕಾಸು ಕೊಡ್ಬೇಕಂತೆ ನೀವು ಆಳ್ಗಳಿಗೆ.
ಯಾತಕ್ಕೆ 1, 2, 4, 5,
ಹಾಂ ಸರಿ.
ಸ್ನೇಹಿತರೆ, ನೋಡ್ತಾ ಇರ್ಬೋದು. ಸೊ ಸಂಜೆ 7 ಗಂಟೆಗೆ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ರಾತ್ರಿ 7:30ಕ್ಕೆ ನಮ್ಮ ಡ್ಯಾಡಿ ಕೂಡ ಹೋಗಿ ವಿಡಿಯೋನ ಮಾಡಿದ್ದಾರೆ. ಸ್ನೇಹಿತರೆ, ಶ್ರೀ ಆನಂದ್ ಮೂರ್ತಿ ಅವರು ಪೂಜೆಯನ್ನು ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಹಾಗೆ ತುಂಬ ಜನ ಕೂಡ ಸೇರಿದ್ರು. ಅನ್ನ ಸಂತರ್ಪಣೆ ಕೂಡ ತುಂಬಾ ಚೆನ್ನಾಗಾಯಿತು. ಸ್ನೇಹಿತರೆ, ರಾತ್ರಿ 9 ಗಂಟೆಗೆ ಶ್ರೀ ಶನೇಶ್ವರ ಸ್ವಾಮಿಯವರ ಹರಿಕಥೆಯನ್ನು ಏರ್ಪಡಿಸಿದ್ರು.
ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಶ್ರೀ ಶನೇಶ್ವರ ಸ್ವಾಮಿಯವರ ಹರಿಕತೆ. ಸೊ ತುಂಬಾ ಚೆನ್ನಾಗಿ ನಡೀತು, ತುಂಬಾ ಜನ ಕೂಡ ಸೇರಿದ್ರು. ಸ್ನೇಹಿತರೆ, ನೋಡಿದ್ರಲ್ಲ 4 ದಿನದ ಒಂದು vlog. ಸೊ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ವಿಡಿಯೋ ನೋಡೋರೆಲ್ಲ ಒಂದು ಲೈಕ್ ಮಾಡಿ ಹೋಗಿ. ಸೊ ಹಾಗೆ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for.